ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಅಸಂಕ್ರಾಮಿಕ ರೋಗಗಳ ನಿಯಂತ್ರಣ ಘಟಕ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಚಾಮರಾಜನಗರ ಹಾಗೂ ತಾಲೂಕು ಆರೋಗ್ಯಾಧಿಕಾರಿ ಕಚೇರಿ ವತಿಯಿಂದ ಗೃಹ ಆರೋಗ್ಯ ಯೋಜನೆಯನ್ನು ಶಾಸಕ ಎಆರ್ ಕೃಷ್ಣಮೂರ್ತಿ ಅವರು ಚಾಲನೆ ನೀಡಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಇಂದು ಶಾಸಕರು ತಪಾಸಣೆಗೆ ಒಳಗಾಗುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಈ ವೇಳೆ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಚಂದ್ರು, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಯೋಗೇಶ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಲೋಹಿತ್, ಯಳಂದೂರು ತಾಲೂಕು ಅಧಿಕಾರಿ ಡಾಕ್ಟರ್ ತನುಜಾ, ನಗರ ಆರೋಗ್ಯ ಕೇಂದ್ರ ಸಮುದಾಯ ಆರೋಗ್ಯಾಧಿಕಾರಿ ವರದರಾಜು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹಗುರವಾಗಿ ಈ ಕಾರ್ಯಕ್ರಮದ ವಿಚಾರ ಮಾತನಾಡ್ತಾ ಇದ್ರು. ಕಣ್ಣು ಸೋಕೆ ಮಾಡುವಂಥ ಕಾ ಇದು ಆರೋಗ್ಯ ಮೇಳ ಅಂತ ಕರೀತಾರೆ. ಆದರೆ ಕಣ್ಣು ಮಾಡಿದಂಥ ಆರೋಗ್ಯ ಮೇಳ ಸರ್ಕಾರ ಹನ್ನೆರಡು ಸಾವಿರಕ್ಕೂ ಹೆಚ್ಚು ಜನ ತಪಾಸಣೆ ಒಳಪಟ್ಟು ಅನೇಕರಿಗೆ ಉಚಿತ ತಪಾಸಣೆ ಒಳಪಟ್ಟಂಥವ್ರಿಗೆ ಬೇರೆ ಬೇರೆ ಆಸ್ಪತ್ರೆಗಳು ಕಳಿಸ್ಕೊಟ್ಟು ಮೈಸೂರು, ಬೆಂಗಳೂರು ಅಂತ ಸ್ಪೆಷಲೈಸ್ ಡಾಕ್ಟರ್, ಸ್ಪೆಷಲೈಸ್ ಟ್ರೀಟ್ಮೆಂಟ್ ಕೊಡಿಸಿ, ಆಪ್ರೇಷನ್ ಮಾಡಿಸಿ ಉಚಿತವಾದಂಥ ರೀತಿಯಲ್ಲಿ ಸರ್ಕಾರ ಮುಂದಾಗಿರ್ತಕ್ಕಂಥದ್ದನ್ನ Kollegala ಕ್ಷೇತ್ರದ ಜನತೆ ಮರೆಯೋದಿಲ್ಲ. ಹಾಗಾಗಿ ನಾನು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಜನತೆ ಪರವಾಗಿ ಕೃತಜ್ಞತೆಯನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಕರ್ನಾಟಕ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಚಾಮರಾಜನಗರ ಜಿಲ್ಲೆಯಲ್ಲಿ ಈ ಒಂದು ಹದಿನಾಲ್ಕು ಆರೋಗ್ಯ ಸಮಸ್ಯೆಗಳು ಒಂದು ಪರಿಹಾರ ಅಂತಕ್ಕಂಥ ಒಂದು ಹೆಸರಿನಲ್ಲಿ ಗ್ರಾಮೀಣ ಪ್ರದೇಶದ ರೈತಾಪಿ ಬಡವರ, ಕೃಷಿ ಕಾರ್ಮಿಕರ ಆರೋಗ್ಯ ದೃಷ್ಟಿಯಿಂದ ಮನೆ ಮನೆಗೆ ಆರೋಗ್ಯ ತಪಾಸಣೆ ಮಾಡುವಂಥ ಕಾರ್ಯಕ್ರಮವನ್ನು ಕಳೆದ ವರ್ಷ ಆಗಸ್ಟ್ ತಿಂಗಳಲ್ಲಿ ಈ ಒಂದು ಲಾಂಛನವನ್ನು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ವರ್ಷ ಪೂರೈಸಿದೆ. ಒಂದು ವರ್ಷ ಪೂರೈಸಿದ ಸಂದರ್ಭದಲ್ಲಿ ನಾನು ಈ ಭಾಗದ ಶಾಸಕನಾಗಿ, Kollegala ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿರುವ ನನ್ನನ್ನು ಕೂಡ ತಪಾಸಣೆ ಮಾಡಬೇಕು ಅಂಥೇಳಿ ನಮ್ಮ ಇಬ್ಬರು Kollegala ಯಳಂದೂರು ತಾಲೂಕು ಅಧಿಕಾರಿಗಳು, ಆರೋಗ್ಯ ಅಧಿಕಾರಿಗಳು ಇವತ್ತು ಅವರೆಲ್ಲ ಸಿಬ್ಬಂದಿ ವರ್ಗದ ಜೊತೆಗೂಡಿ ಇವತ್ತು ನನ್ನನ್ನು ತಪಾಸಣೆ ಮಾಡಬೇಕು. ಕಳೆದ ಎರಡು ವಾರದಿಂದ ಭಾಳಷ್ಟು ಪ್ರಯತ್ನ ಪಟ್ಟು ಇವತ್ತು ಸಫಲರಾಗಿದ್ದಾರೆ. ಈಗ ತಾನೇ ನನಗೆ ರಕ್ತ ಪರೀಕ್ಷೆಯನ್ನು ಮಾಡಿದ್ದಾರೆ. ನಾನು ಬೆಳಗ್ಗೆ ಎರಡು ಕಪ್ ಟೀ ಕುಡಿದಿದ್ದೀನಿ ಇವತ್ತು. ಫಾಸ್ಟಿಂಗಲ್ಲಿ ತಪಾಸಣೆ ಮಾಡಿಸ್ಕೋಬೇಕು ಅಂತಿದ್ದರೂ ಕೂಡ ನಾನು ಕುಡಿದಿದ್ದೀನಿ. ಆದರೂ ಕೂಡ ರ್ಯಾಂಡಮ್ ಚೆಕ್ ಮಾಡಿದ್ದಾರೆ. ಸುಮಾರು ನೂರ ಎಪ್ಪತ್ತಾರು ಅಲ್ಲ, ನೂರ ಎಪ್ಪತ್ತಾರು ರ್ಯಾಂಡಮ್ ಅಂದರೆ ನೂರ ಎಂಬತ್ತು ಕೆಳಗಿದ್ರೆ ಕಂಟ್ರೋಲ್ ಅಂತ ಅರ್ಥ ಅಂತ ಅವ್ರು ಹೇಳ್ತಾಯಿದ್ರು ನನಗೆ ವಿವರಿಸ್ಬೇಕಾದ್ರೆ. ಸೊ ನನಗೆ ಆಶ್ಚರ್ಯ ಆಗ್ತಾಯಿತ್ತು. ನನ್ನ ತೂಕ ಎಷ್ಟಿದೆ ಅಂತ ಕೇಳಿದ್ರು, ಬರಾಬರಿ ನೂರಿದ್ದೀನಿ ಅಂತ ಹೇಳಿದೆ. ಇಲ್ಲ ಸೊ ಅಂತ ತಪಾಸಣೆ ಮಾಡೋಣ ಅಂದರು. ಅದು ತೊಂಬತ್ತ ಏಳಿತ್ತು. ನನಗೆ ಆಶ್ಚರ್ಯ ಆಯಿತು, ಮೂರು ಕೆ ಜಿ ಕಮ್ಮಿ ಆಗ್ಬಿಟ್ಟಿದ್ದೀನಿ ಅಂತ ಹೇಳಿ.
ಯುದ್ಧಕ್ಕೂ ಕೂಡ ಈ ಒಂದು ಸರ್ಕಾರ, ನಮ್ಮ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನಾಯಕತ್ವದ ಮಾನ್ಯ ದಿನೇಶ್ ಗುಂಡೂರಾವ್ ಆರೋಗ್ಯ ಸಚಿವರ ಒಂದು ಸಂದರ್ಭವಾಗಿ ಇವತ್ತು ಅನೇಕ ಸುಧಾರಣೆಗಳನ್ನ ಆರೋಗ್ಯ ಇಲಾಖೆಯಲ್ಲಿ ತಂದಿದ್ದಾರೆ. ನಮ್ಮ ತಂದೆಯವರು ಕೂಡ ಶ್ರೀಮಾನ್ ಬಿ ರಾಚಯ್ಯನವರು ಹಿಂದೆ ಆರೋಗ್ಯ ಸಚಿವರಾಗಿದ್ದಂಥವ್ರು. ನಾನು ಕೂಡ ಅವರ ಮಗನಾಗಿ, ನಾನು ಅವತ್ತು ರಾಜಕಾರಣದ ಇಲ್ಲದೇ ಕೂಡ ಅವರ ಮಗನಾಗಿ ನೋಡಿರ್ತಕ್ಕಂಥದ್ದು. ಈ ರಾಜಕಾರಣಿಗಳಿಗೆ ಭಾಳ ಸ್ಟ್ರೆಸ್ಸು, ಸ್ಟ್ರೈನು ಭಾಳಷ್ಟು ಇರ್ತವೆ. ಆಮೇಲೆ ಸರಿಯಾದ ಸಮಯಕ್ಕೆ ಊಟ ಇರಲ್ಲ. ಹಳ್ಳಿ ಕಡೆ ಹೋದಾಗ, ಗ್ರಾಮಗಳು ಭೇಟಿ ಕೊಟ್ಟಾಗ ಪ್ರೀತಿಯಿಂದ, ವಿಶ್ವಾಸದಿಂದ ನಮ್ಮ ಮುಖಂಡರುಗಳು ನಾವು ಊಟ ಉಪಚಾರವನ್ನು ಏರ್ಪಾಡು ಮಾಡಿರ್ತಾರೆ ಮಧ್ಯಾಹ್ನ ಅವ್ರ ಮನೆಗಳಲ್ಲಿ. ಆ ಪ್ರೀತಿಗೆ, ವಿಶ್ವಾಸಕ್ಕೆ, ಒತ್ತಡಕ್ಕೆ ನಾವು ಹೆಚ್ಚಾಗಿ ಆ ಒಂದು ಊಟ ಇರ್ಬೋದು, ತಿಂಡಿ ಇರ್ಬೋದು, ತಿನ್ನುವಂಥ ಒತ್ತಡಕ್ಕೊಳಗಾಗ್ತೀವಿ. ಮನೇಲಿದ್ದರೆ ಒಂಥರ ಡಯಟ್ ಫುಡ್ಡೇ ನಮಗೆಲ್ಲ. ಆದರೆ ಗ್ರಾಮೀಣ ಪ್ರದೇಶಕ್ಕೆ ಹೋದಾಗ ರಾಜಕಾರಣಿಗಳಿಗೆ ಬಹಳಷ್ಟು ಸಾವಯವ ಗೊಬ್ಬರದಲ್ಲಿ ಬೆಳೆದಂಥ ಬಾಳೆಹಣ್ಣು ಸರ್, ಪುಟ್ಟ ಬಾಳೆಹಣ್ಣು ಸರ್ ಒಂದು ನಾಲ್ಕೈದು ತಿನ್ನಿ ಅಂತಾರೆ. ವೈದ್ಯರು ಹೇಳ್ತಾರೆ ಸಕ್ಕರೆ ಕಾಯಿಲೆ ಇರೋರಿಗೆ ವಾರಕ್ಕೊಂದು ತಿನ್ನಿ ಅಂತಾರೆ. ಆದರೆ ನಾವು ಅವ್ರ ಪ್ರೀತಿಗೆ, ಒತ್ತಡಕ್ಕೆ ಬಾಯಿ ರುಚಿಗೆ ತಿಂದ್ಬಿಡ್ತೀವಿ.